ಆದರೆ ಇದೊಂದು ವಿಶೇಷವಾದ ಕಾರ್ಯಕ್ರಮವನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ, ಅಂದ್ರೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅದಕ್ಕೊಂದು ನಿಮಿತ್ತ ಬೇಕು. ಆ ನಿಮಿತ್ತವಾಗಿ ನಾನು ನೋಡಿ ಇಲ್ಲಿ ಎಷ್ಟು ಮಂದಿ ಕೇಕ್ಗಳನ್ನ ಇಟ್ಟಾರಪ್ಪ ಇವರು, ಎಷ್ಟು ಮಂದಿ ಹುಟ್ಟುಹಬ್ಬವನ್ನು ಆಚರಿಸ್ತಾರ ಅನ್ನುವಂಥ ವಿಶೇಷತೆ ಕಂಡು ಬರ್ತೈತಿ. ಅವರೆಲ್ಲರೂ ಹುಟ್ಟುಹಬ್ಬಕ್ಕೆ ಎಷ್ಟು ಜನ, ಎಷ್ಟು ಗ್ರಾಮದ ಜನ ಹೆಂಗೆ ಕೂಡ್ಯಾರ ಅಂದ್ರೆ ಈ ಜಾನಪದ ಕಲಾಕ ಎಷ್ಟೊಂದು ಮೆರಗೈತಿ ಅನ್ನತಕ್ಕಂಥದ್ದನ್ನು ತೋರಿಸ್ಕೊಡ್ತೈತಿ ಅದು. ಹಿಂದೆ ನಮ್ಮ ಭಾರತದಲ್ಲಿ ಹೇಗೆ ಎಲ್ಲ ಜಾನಪದದೊಳಗೆ ಬರ್ತಕ್ಕಂಥ ಕಲೆಗಳೊಳಗೆ ಈ ನಿಜಗೊಂಡ್ರದು ಬರೆದಂಥ ತತ್ವಪದಗಳಾದರೂ ಸಹಿತ ಜಾನಪದದೊಳಗೆ ಬರ್ತಾವು. ಶಿಶುನಾಳ ಶರೀಫರು ಬರೆದದ್ದು ತತ್ವಪದದೊಳಗೆ ಬರ್ತಾವ. ನಿಜಗೊಂಡ್ರು ತತ್ವಪದಗಳು ಆದ್ರೂ ಸಹಿತ ಅವಕ್ಕೂ ಏನಂದಾರ ಜಾನಪದ ಅಂತಕ್ಕಂಥ ನಾಮವನ್ನು ಕೊಟ್ರ. ಹೆಂಗಾಗಿ ಹೋಗ್ಯಾರ ಹಿಂದಿನ ಜಾನಪದದವ್ರು ನೋಡು, ಹೆಂಗ ಏನಾಗ್ಯಾವ ಅಂದ್ರೆ ಅಳಿಯುವುದು ಕಾಯ ಉಳಿಯುವುದು ಕೀರ್ತಿ. ಶರೀರಗಳು ಅಳಿದು ಹೋಗ್ಯಾವ, ಆದ್ರೆ ಏನ್ ಉಳಿತೈತಿ? ಕೀರ್ತಿ ಉಳಿತೈತಿ. ಆದ್ರೆ ಕೀರ್ತಿ ಉಳಿಬೇಕಾದ್ರೆ ಆ ಶಬ್ದದಲ್ಲಿ ಏನಿರ್ಬೇಕಂದ್ರೆ ಶಕ್ತಿ ಇರ್ಬೇಕು. ಪ್ರತಿಯೊಂದು ಶಬ್ದದಲ್ಲಿ ತನ್ನ ಅರ್ಥದ ಜ್ಞಾನ ಮಾಡಿಕೊಡುವಂಥದ್ದು ಒಂದು ಶಕ್ತಿ ಐತಿ ಶಬ್ದದಲ್ಲಿ. ಶಬ್ದದಲ್ಲಿ ಅಂತ ಶಕ್ತಿ ಐತಿ, ತನ್ನ ಅರ್ಥದ ಜ್ಞಾನ ಮಾಡಿಕೊಡು. ಇದು ಕೇಕ್ ಅಂದ ಕೂಡಲೇ ಟೇಬಲದ ಜ್ಞಾನ ಆಗೋದಿಲ್ಲ, ಕೇಕ್ ಅಂದ ಕೂಡಲೇ ಕೇಕದ ಜ್ಞಾನ ಆಕೈತಿ. ಜಾನಪದ ಕಲಾವಿದ ಅವನ ಹೆಸರು ಹೇಳಿದ ಕೂಡಲೇ ಅವನನ್ನೇ ಹೇಗೆ ಗುರುತಿಸ್ತೈತೋ ಹಾಗೆ ಭಾರತ ದೇಶದಲ್ಲಿ ಸಾಕಷ್ಟು ಜನ ಕಲಾವಿದರಾಗಿ ಹೋಗ್ಯಾರ. ಏನು ಉಳಿಸಿ ಹೋಗ್ಯಾರಪ್ಪ ಅಂತ ಕೇಳಿದ್ರೆ ಕೀರ್ತಿಯನ್ನು ಉಳಿಸಿ ಹೋಗ್ಯಾರ. ಏನ್ ಉಳಿಸಿ ಹೋಗ್ಯಾರ ಅವರು? ಯಾರು ಉಳಿಸಿ ಹೋಗ್ಯಾರ ಅಂದ್ರೆ ಶಿಶುನಾಳ ಶರೀಫ, ಕವಿರತ್ನ ಕಾಳಿದಾಸ, ಅದೇ ವೀರತನದೊಳಗೆ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ. ನೋಡಿ ಎಂಥ ಕಲಾವಿದರು, ಎಂತೆಂಥ ಸಾಮರ್ಥ್ಯವಾನ್ರು, ಎಂತೆಂಥ ಹೆಸರನ್ನು ಉಳಿಸಿ ಹೋಗ್ಯಾರ. ಅವ್ರದ್ದಷ್ಟ ಉಳಿಲಿಲ್ಲ, ಅವ್ರ ಊರಿನ ಕೀರ್ತಿ ಉಳಿತು, ಅವರ ತಂದೆ ತಾಯಿಗಳ ಕೀರ್ತಿ ಉಳಿತು, ಆ ತಾಲೂಕಿನ ಕೀರ್ತಿ, ಜಿಲ್ಲೆಯ ಕೀರ್ತಿ, ರಾಜ್ಯದ ಕೀರ್ತಿ, ದೇಶದ ಕೀರ್ತಿಯನ್ನು ಉಳಿಸ್ತಕ್ಕಂಥ ಸಾಮರ್ಥ್ಯ ಅದು ಯಾರಿಗೆ ಐತಿ ಅಂತ ಕೇಳಿದ್ರೆ ಈ ಮನುಷ್ಯ ಜನ್ಮಕ್ಕೆ ಮಾತ್ರ ಐತಿ, ಉಳಿದ ಯಾವ ಜನ್ಮಕ್ಕೂ ಇಲ್ಲ. ಇಂಥ ಕೀರ್ತಿ ಉಳಿಸುವಂಥ ಸಾಮರ್ಥ್ಯ ಯಾವುದಕ್ಕೈತಿ? ಈ ಮನುಷ್ಯ ಅನ್ನತಕ್ಕಂಥ ಈ ಮನುಷ್ಯ ದೇಹಕ್ಕೆ ಐತಿ ವಿನಃ ಬ್ಯಾರೆ ಯಾವ ಪ್ರಾಣಿಗಳಿಗೂ ಇಲ್ಲ. ಆದ್ರೆ ಅವತ್ರೊಳಗೂ ಅವು ಒಂದು ಕೆಲವೊಂದು ಕೀರ್ತಿಯನ್ನು ಉಳಿಸ್ಯಾವು. ನಮ್ಮ ರಾಷ್ಟ್ರದ ಪಕ್ಷಿ ಯಾವುದು ಅಂತ ಕೇಳಿದ್ರೆ ನವಿಲು. ನೋಡಿ ಹೆಂಗೆ ಕೀರ್ತಿಯನ್ನು ಉಳಿಸೈತೆ ಅದು. ನವಿಲಿಗೆ ಇರ್ತಕ್ಕಂಥ ಸಾಮರ್ಥ್ಯ ಮತ್ತೆ ಅವು ಆ ಪಕ್ಷಿಯೊಳಗೊಳಗಿಲ್ಲ. ಮತ್ತೆ ಗಜಕೇಶರಿ ಸಿಂಹ ತನ್ನ ಪರಾಕ್ರಮವನ್ನು ಉಳಿಸಿ ಹೋಗೈತಿ, ಅದು ತನ್ನ ಹೆಸರನ್ನು ಉಳಿಸಿ ಹೋಗೈತಿ. ಹಾಗೆ ಪ್ರಾಣಿಗಳೊಳಗೆ ಕೋಗಿಲೆ, ಕೋಗಿಲೆನು ತನ್ನ ಹೆಸರನ್ನು ಹೆಂಗಿರ್ಬೇಕಪ್ಪ ಹಾಡಿದ್ರ ಕೋಗಿಲೆಗತೆ ಇರಬೇಕು ದನಿ ಅಂತಕ್ಕಂಥದ್ದನ್ನ ಕೋಗಿಲೆನು ಉಳಿಸಿ ಹೋಗೈತಿ. ಹಾಗೆ ಕೋಲೂರಿನಲ್ಲಿ ಯಲ್ಲಪ್ಪ ಮತ್ತು ಶಾಂತವ್ವ ಇಬ್ಬರು ತಾಯಿ ತಂದೆ ಹೊಟ್ಟಿಯಿಂದ ಪರಶು ಅನ್ನತಕ್ಕಂಥ ಒಂದು ಈಗೆಲ್ಲ ಹೇಳಿದ್ರು. ಅದಕ್ಕೇನ ಜಾನಪದ, ಜಾನಪದ ಜಾನ ಕೋಗಿಲೆ. ಅದಕ್ಕೆ ಹೆಸರು ಹೆಂಗಿಟ್ರ? ಜಾನಪದ ಜಾನ ಕೋಗಿಲೆ. ಆ ಜಾನಪದ ಜಾನ ಕೋಗಿಲೆ ತಾನೇ ಕೋಗಿಲೆ ಆಗಕ್ ಬರಂಗಿಲ್ಲ. ಅದಕ್ಕಿರ್ತಕ್ಕಂಥ ಹಿಂದಿನ ಸಹಕಾರ, ಅದಕ್ಕಿರ್ತಕ್ಕಂಥ ಹಿಂದಿನ ಗುರುಗಳು, ಅದಕ್ಕಿರ್ತಕ್ಕಂಥ ಹಿಂದಿನ ಬಳಗ, ಅದೆಲ್ಲವನ್ನು ಶಕ್ತಿ ಕೊಟ್ಟು ಅದಕ್ಕೊಂದು ಸಾಮರ್ಥ್ಯವನ್ನು ತಂದು ಕೊಟ್ಟಿರ್ತೈತಿ. ಆ ಸಾಮರ್ಥ್ಯವನ್ನ ನೆನಪಿನಲ್ಲಿ ಇಟ್ಟುಕೊಂಡು ನಾನು ಇಂಥ ಒಂದು ಕೋಲೂರು ಗ್ರಾಮದಲ್ಲಿ ಜನಿಸಿ, ಬೀಳಗಿ ತಾಲೂಕಿನಲ್ಲಿ ಹುಟ್ಟಿ, ಇಂಥ ಒಂದು ಕಲಾವಿದನಾದೆ ಅನ್ನತಕ್ಕಂಥದ್ದನ್ನು ಎಲ್ಲಿ ಬರಿಬೇಕಂತ ಕೇಳಿದ್ರೆ ಇತಿಹಾಸದ ಪುಟದಲ್ಲಿ ಬರೆಯುವಂಗಿರಬೇಕು. ಹಾಗಾದ್ರೆ ಶಬ್ದಗಳು ಎಂಥವಿರ್ಬೇಕು? ಜನರು ಸಂದರ್ಭಾನುಸಾರವಾಗಿ ಶಬ್ದಗಳನ್ನ ಪ್ರಯೋಗ ಮಾಡಿದರೆ ಅವು ಅರ್ಥದಿಂದ ಕೂಡಿರ್ಬೇಕು. ಏನಾದರೂ ಈಗೆಲ್ಲ ಅಂದ್ರೆ ನಾವೆಲ್ಲ ಎದಕ್ಕೆ ಮೆಚ್ತೀವಿ ಅಂತ ಕೇಳಿದ್ರೆ ನಾವು ಹಾಸ್ಯಕ್ಕಷ್ಟ ಮೆಚ್ತೀವಿ. ಆದ್ರೆ ಕೂಡ ನವರಸಗಳದ್ದು ಬರ್ತಾವ ಅದ್ರೊಳಗೆ. 9 ರಸಗಳಿಂದ ಕೂಡಿರ್ಬೇಕದು. ಎದರಿಂದ ಕೂಡಿರ್ಬೇಕು? ಜಾನಪದ ನವರಸಗಳಿಂದ ಕೂಡಿರ್ಬೇಕು. ಅದ್ರಾಗ ನಗೆ ಇರಬೇಕು, ಕಲೆ ಇರಬೇಕು, ತತ್ವ ಇರಬೇಕು. ಹಿಂಗೆಲ್ಲ ಕೂಡಿದ್ರೆ ಅದಕ್ಕೆ ಹೇಗೆ ಬೆಲೆ ಬರುತ್ತದೆಯೋ ಹಾಗೆ ಹಾಡಿನಲ್ಲಿ ಜಗಳಾಡುವಂತ ಹಾಡಿರಬಾರ್ದು. ಕೆಲವು ಜನರು ಹೆಂಗದಾರ ಈಗ, ಹಾಡಿನೊಳಗೆ ಜಗಳ ಆಡ್ಕೋತ ಹೋಗುದು. ಅವಂದು ಹಾಡ ಜಗಳ ಆಡೋದು, ಇವೊಂದು ಹಾಡು ಜಗಳ ಹಾಡು. ಜಗಳ ಆಡಿದ್ರು ಸಹಿತ ಏನಿರ್ಬೇಕ ಹಾಡಿನೊಳಗ? ತತ್ವ ಅಡಗಿರ್ಬೇಕು, ವಾದ ಮಾಡಿರ್ಬೇಕು. ವಾದ ವಿವಾದದಲ್ಲಿ ಸಮವಾಯ ವಾದ ಇರಬೇಕು, ವಿತ್ತಂಟವಾದ ಇರಬಾರ್ದು. ವಿತ್ತಂಟವಾದ ಅಂದ್ರ ಜಗಳ ಹಚ್ಚುವ ಮಾತುಗಳಿರಬಾರ್ದು. ಜಗಳ ಆ ಶಬ್ದ ಪ್ರಯೋಗ ಮಾಡಿದ್ರೆ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳಿಗೆ ಖುಷಿ ಆಗಿರ್ಬೇಕು. ಗಂಡ ಹೆಂಡತಿ ಜಗಳ ಬಂದಿದ್ದಾರೆ, ಅವ್ರ ಜಗಳ ಬಗೆಹರಿಸ್ಕೊಂಡ್ ಅವ್ರ ಖುಷಿಯಿಂದ ಹೋಗುವಂತ ಶಬ್ದಗಳಿರ್ಬೇಕು. ಇಂಥ ಶಬ್ದಗಳನ್ನ ಆಡಿದ ಅದಕ್ಕೆ ಏನಂತಾರ ಅಂದ್ರೆ ಜಾನಪದ, ಜಾನಪದ ಕಲಾವಿದ, ಜಾನಪದ ಕೋಗಿಲೆ, ಅದಕ್ಕೆ ಜಾನಪದದಿಂದ ಕೂಡಿದಂತ ಬಳಗ, ಅದು ಜಾನಪದ ಸಮ್ಮೇಳನ ಅನ್ನತಕ್ಕಂಥ ಶಬ್ದಗಳು ಬರ್ತಾವ. ಅಂತ ಜಾನಪದ ಕಲಾವಿದರಿಂದ ಕೂಡಿದಂತ ಇದೊಂದು ಸಭೆ. ಈಗ ಮಾತಾಡುವಾಗ ಇಬ್ರು ಹಾಡಿದ್ರ ಅವರು ಗೆಳತನ ಹೆಂಗಿರ್ಬೇಕಂದ್ರ ಜಗಳ ಆಡ್ಲಾರ್ದಂಗ ಗೆಳತನ ಇರ್ಬೇಕು. ಗೆಳೆಯ ಹೆಂಗಿರ್ಬೇಕಂದ್ರ ಸಂಗೊಳ್ಳಿ ರಾಯಣ್ಣನ ಮಾವನಂತವ್ರು ಇರಬಾರ್ದು. ಸಂಗೊಳ್ಳಿ ರಾಯಣ್ಣನ ಮಾವ ಏನ್ ಮಾಡಿದ? ಸಂಗೊಳ್ಳಿ ರಾಯಣ್ಣನನ್ನ ಕೊಟ್ಟ ತಾವು ಓಡಿ ಹೋದ ಅಂತವ್ರು ಇರಬಾರ್ದು. ಎಂಥವ್ರು ಇರ್ಬೇಕು? ಸಿಂಧೂರ್ ಲಕ್ಷ್ಮಣನಂತ ಸೂರ್ ಇರಬೇಕು. ಆದ್ರೆ ಅವನನ್ನ ಬಲೆ ಕೊಟ್ಟಂತ, ಆ ಬಲೆ ಕೊಟ್ಟಂತ ಗೌಡನಂತ ಗೆಳೆಯ ಇರಬಾರ್ದು. ಗೆಳೆಯ ಎಂತ ಇರಬೇಕು? ಕೃಷ್ಣ ಕುಚಲರಂತ ಗೆಳೆಯ ಇರಬೇಕು. ಗೆಳೆಯ ಇದ್ರೆ ಎಂತವ್ರು ಇರ್ಬೇಕು ಗೆಳೆಯರು? ಕೃಷ್ಣ ಮತ್ತು ಕುಚಲರಂತ ಗೆಳೆಯ ಇರಬೇಕು. ಎಂತ ಗೆಳೆಯರು ಇರಬಾರ್ದು?
ದ್ರೋಣ ದ್ರುಪದರಂತ ಗೆಳೆಯ ಇರಬಾರ್ದು. ಇವೆಲ್ಲ ಜಾನಪದದಲ್ಲಿ ಬರ್ತಕ್ಕಂಥವು.
ಎಸ್,
ಎಂತ ಗೆಳೆಯ ಇರಬಾರ್ದು? ದ್ರೋಣ ದ್ರುಪದರಂತ ಗೆಳೆಯ ಇರಬಾರ್ದು. ಗೆಳೆಯ ಅಂತ ಇರಬೇಕು? ಕೃಷ್ಣ ಕುಚಲರಂತ ಗೆಳೆಯ ಇರಬೇಕು. ಹಾಗೆ ಇವೆಲ್ಲ ಶಬ್ದಗಳು ಬಹಳ ಮಾರ್ಮಿಕ ಇರ್ತಾವ.
ನಿಜವಾಗ್ಲು.
ಆದರೆ ಸಮಯದ ಅಭಾವ ಇರೋದ್ರಿಂದ ಈ ಸಭೆಯಲ್ಲಿ ಇಂಥದೊಂದು ಸಭೆಯನ್ನು ಮಾಡಿ ಕೋಲೂರಿನ ಕೀರ್ತಿಯನ್ನ ತರಾಕ್ ಯಾರಪ್ಪ ಅಂತ ಕೇಳಿದ್ರೆ ಜಾನಪದ ಕಲಾವಿದರು ಒಬ್ಬರೇ ಇರಂಗಿಲ್ಲ. ಅದಕ್ಕೆಲ್ಲ ನೋಡು, ಈ ಎಲ್ಲಾ ಕಡೆ ಕೇಳಿದ್ರೆ ಏನಂತಾರ, ನಾವು ಕೆಲವೊಂದ್ ಕಡೆ ಹೋಗಿರ್ತೀವಿ, ಹೋದಾಗ ನಿಮ್ಮೂರ ಕೋಲೂರು ಪರ್ಸು ಕೋಲೂರ್ನೂರ್ರಿ ಅಂತಾರ. ಯಾಕತ್ತಾರಂದ್ರ ಶಬ್ದ ಹಂಗ ಯಾಕೆ ಅವ್ರು ಕೇಳ್ತಾರೋ? ಬೋಲೋ ಭಾರತ್ ಮತಾಕಿ, ಬೋಲೋ ಕರ್ನಾಟಕ ಮತಾಕಿ, ಜಾನಪದ ಕಲಾವಿದರಿಗೆ. ಹಂಗ ಕೋಲೂರಿನ ಕೀರ್ತಿಯನ್ನು ಕೇಳಿದಾಗ ಯಾಕೆ ಹಂಗ ಹೇಳಿದ್ರ ಅಂತ ಕೇಳಿದ್ರೆ, ಒಂದು ಎಲ್ಲಾ ಕಡೆ ಪಸರಿಸುವಂತದ್ದು ಇದು ಜಾನಪದ. ಅಂತ ಜಾನಪದವನ್ನ ಹಾಡಿ ಮೂಲೆ ಮೂಲೆಗೂ ಕರ್ನಾಟಕದ ತುಂಬ ಪಸರಿಸಿ, ಇಲ್ಲಿ ನಾ ಕೇಳಿನಿ ಇದೇ ಸದಾಶಿವ ವಿಟ್ನವ್ರನ್ನ, ಎಷ್ಟು ಮಂದಿ ಇದಿರಪ್ಪ ಕಲಾವಿದರು ಅಂತ ಕೇಳಿನಿ. ನಾವು ಭಾಳ ಮಂದಿ ಇದೀವಿ ಹೇಳ್ರಿ, ಭಾಳ ಮಂದಿ ಇದೀವಿ ಅಂದ. ಹಂಗಾರೆ ಎಲ್ಲ ಒಬ್ರಿಗೊಬ್ಬರು ಕಲಾವಿದರು ಹಿಂಗೆ ಬೆಳೀತಾ ಇರಬೇಕು. ಆ ಕಲೆಗೆ ಬೆಲೆ ಕೊಡ್ತಕ್ಕಂಥ ನಿಮ್ಮ ಪ್ರೇಕ್ಷಕರು ಇರ್ಬೇಕಂತ ಅವ್ರು ಇದ್ರೆ ಅವ್ರಿಗೆಲ್ಲ ಬೆಲೆ ಬರ್ತೈತಿ. ಅಂತ ಪ್ರೇಕ್ಷಕರಿಂದ ಕೂಡಿದಂಥ ಕೋಲೂರು ಗ್ರಾಮದ ಪತಾಕೆಯನ್ನ ಇದೊಂದು ಹುಟ್ಟು ಹಬ್ಬದ ನೆಪ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಆಯೋಜಕರಿಗೂ ಹಾಗೂ ಕೋಲೂರು ಗ್ರಾಮದ ಹಿರಿಯರಿಗೂ, ಕೋಲೂರು ಗ್ರಾಮವನ್ನ ಅಂದ್ರೆ ಪ್ರೇಕ್ಷಕರಾಗಿ ಬಂದಂತ ಪ್ರೇಕ್ಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನೆರಡು ವಾಕ್ಯಗಳನ್ನ ಗುರುಪಾದದಲ್ಲಿ ಅರ್ಪಿಸುತ್ತೇನೆ.
ಧನ್ಯವಾದಗಳು ಗುರುಗಳೇ.